3:30ಗೆ.
3:30 ಗಂಟೆ ಆಗುವಾಗ ಒಂದು ಕಾಲ್ ಬಂತು, ಹೀಗೀಗೆ ನೀವು ಯಾರು ಅಂತ ಕೇಳಿದೆ. ನಾನು ದಿಗಂತನ ತಾಯಿ ಹೇಳಿದೆ, ನೀವು ಯಾರು ಕೇಳಿದೆ. ಅದಕ್ಕೆ ನಾನು ಉಡುಪಿಯಿಂದ ಮಾತಾಡ್ತಿದ್ದೇನೆ, ಹೀಗೆ ಹೀಗೆ diganth ಇಲ್ಲಿದ್ದಾನೆ ಅಂತ ಹೇಳಿದ್ರು. ಹೌದಾ ಕೇಳಿದೆ. ಅದಕ್ಕೆ ನನಗೆ ಆವಾಗ ಏನು ಮಾತಾಡಬೇಕಂತ ಆಗಲಿಲ್ಲ ನನಗೆ. ಯಾರು ಪೊಲೀಸರು ನನಗೆ ಹಾಗೆ ಹೇಳ್ತಿದ್ದಾರೆ, ಯಾರಂತ ನನಗೆ ಗೊತ್ತಾಗಲಿಲ್ಲ. ಮತ್ತು ನಾನು ಭಾವನ ಮಗ ಇವರಲ್ಲಿ ಕೇಳಿ ಹೇಳಿ ಫೋನ್ ಕೊಟ್ಟೆ ನಾನು, ಹೀಗೆ ಹೀಗೆ ನೀವು ನೋಡಿ ಮಾತಾಡಿ, ಯಾರೋ ಮಾತಾಡ್ತಿದ್ದಾರೆ ಅಂತೇಳಿ. ಹಾಗೆ ಅವರು ಮಾತಾಡಿದರು. ಮತ್ತು ಮಾತಾಡಿದ ಮೇಲೆ ನಾನು ಅಲ್ಲಿ ಮಾತಾಡಿದೆ. ನಾನು ಕೇಳಿದೆ, ದಿಗಂತಲ್ಲ? ಹೌದು ಹೇಳಿದ. ಹೌದು, ಎಲ್ಲಿದ್ದೆ? ನಾನು ಉಡುಪಿಡಿಲ್ಲ ಅಂತ ಹೇಳಿದ. ಮತ್ತು ನಾನು ಅವನಲ್ಲಿ ಏನು ಮಾತಾಡಲಿಲ್ಲ,
ಅಷ್ಟೇ ನಿಮಗೆ ಮಾಹಿತಿ.
ಅಷ್ಟೇ ಹೇಳಿದ ನನ್ನಲ್ಲಿ ಅವನು. ನಾನು ಮತ್ತೆ ಯಾಕೆ ಹೋದೆ ಅದು ಏನು ಅವನಲ್ಲಿ ಕೇಳಲಿಲ್ಲ. ಮತ್ತೆ ಇವರು ಪೊಲೀಸರಿಗೆ ಇವರು ಇನ್ಫಾರ್ಮೇಷನ್ ಮಾಡಿದ್ರು. ಹೀಗೆ
ಈಗ 12 ದಿವಸದ ನಂತರ ಮಗ ಬರ್ತಾ ಇದ್ದಾನೆ, ಹೇಗೆ ಅನಿಸ್ತು?
ತುಂಬ ಖುಷಿ ಆಗ್ತದೆ ಸರ್. ಅಂದರೆ ಒಂದು ದಿವಸ ಅವನು ಬಿಟ್ಟು ಕೂತ್ಕೊಂಡವನಲ್ಲ ಸರ್, ಅಥವಾ ಮನೆಯಲ್ಲೇ ಇದ್ದವನಲ್ಲ, ಆಚೆ ಆಚೆ ಓಡಾಡಿಕೊಂಡು ನೆಗಾಡಿಕೊಂಡು ಎಲ್ಲ ಮನೆಯಲ್ಲಿ ಇದ್ದವನಲ್ಲ ಸರ್. ಹಾಗೆ ಇಷ್ಟು ದಿವಸ ಇಲ್ಲ ಅಂತ ಹೇಳುವಾಗ ಅದೊಂದು ಭಯವಲ್ಲ ಸರ್ ನಮಗೆ. ಈಗ ಬರ್ತಾನೆ ಹೇಳಿದ್ರೆ ಒಂಥರ ಖುಷಿ ಆಗ್ತದೆ.
ಮತ್ತೆ ಇದ್ದದೆಲ್ಲ ದೈವ ದೇವರುಗಳಿಗೆ ಹೇಳ್ಕೊಂಡಿದ್ರಿ.
ಅದೆಲ್ಲ ಹರಕೆ ಹೊತ್ಕೊಂಡಿದೆ, ಆ ನಂಬಿಕೆ ಹೊತ್ತು ಸತ್ಯವಾಯಿತು. ಅಷ್ಟೂ ಮಂದಿ ಕೇಳುವಾಗ ಸಹ ಅವನು ಇದ್ದಾನಂತ ಹೇಳಿದಾರಲ್ಲ, ಅದು ನಮಗೆ ಆ ನಂಬಿಕೆ ಒಂದು ಭರವಸೆ ಉಂಟಲ್ಲ, ದೇವರು ನಮ್ಮ ಇದರಲ್ಲಿ ಇದ್ದಾನಂತ ಒಂದು ಸಾಕ್ಷಿ ಆಯಿತು ನಮಗೆ.
ಪೊಲೀಸ್ ಇಲಾಖೆ ಏನಾದರೂ ಮಾಹಿತಿ ಕೊಡ್ತಾ ನಿಮಗೆ ಈಗ ಏನು ಮುಂದಿನ ಬೆಳವಣಿಗೆ ಏನಾದರೂ?
ಅದು ಮೊನ್ನೆಯಿಂದ ಇವತ್ತು ನಿನ್ನೆ ತನಕ ಅರ್ಧ ಪ್ರಗತಿಯಲ್ಲಿದೆ ಪ್ರಗತಿಯಲ್ಲಿದೆ ಅದೇ ಹೇಳ್ತಾ ಇದ್ರು. ನಾವು ಪ್ರಗತಿ ಮಾಡ್ತಾ ಇದ್ದೇವೆ, ನಮ್ಮ ಇದು ಪ್ರಗತಿಯಲ್ಲಿದೆ ಅಷ್ಟೇ ಹೇಳ್ತಿದ್ರು ಅವರು. ಎಲ್ಲಿ ಸುಳಿಯೂ ಇಲ್ಲ ಸುಳಿಯೂ ಇಲ್ಲ ಇಷ್ಟೇ ಹೇಳ್ತಿದ್ದಾರೆ ನಮಗೆ.
ಹಾಗೆ ಇವತ್ತು ಬರ್ತಾ ಇದ್ದಾನೆ ಮಗ, ಪೊಲೀಸರು ಕರ್ಕೊಂಡು ಬರ್ತಾರೆ.
ಏನಾದರೂ ಮಾಹಿತಿ ಕೊಡ್ತಾರೆ ಪೊಲೀಸ್?
ಬರ್ತಾರೆ.
ಅಂದರೆ.